ನೋಡೋಣ.
ಹೌದು, ಇದರಲ್ಲಿ ಮುಖ್ಯವಾಗಿ AI, ಅದರಲ್ಲೂ ಓಪನ್ ಎಐಯ ಇಮೇಜ್ ಜನರೇಷನ್, ಆಮೇಲೆ ಭಾರತದಲ್ಲಿ ಅದರ ಬೆಳವಣಿಗೆ, ಉದ್ಯೋಗಗಳ ಭವಿಷ್ಯ, ಕಲೆ, ಹೀಗೆ ಹಲವು ವಿಷಯಗಳ ಬಗ್ಗೆ ಆಲ್ಟ್ಮನ್ ಅವರ ಅಭಿಪ್ರಾಯಗಳಿವೆ.
ಸರಿ, ಹಾಗಾದ್ರೆ AI ಸದ್ಯಕ್ಕೆ ಎಲ್ಲಿದೆ, ಮುಂದೆ ಎಲ್ಲೆಲ್ಲಿಗೆ ಹೋಗಬಹುದು ಅನ್ನೋದ್ರ ಬಗ್ಗೆ ಆಲ್ಟ್ಮನ್ ಏನ್ ಅನ್ಕೋತಾರೆ ಅಂತ ಸ್ವಲ್ಪ ಡೀಪ್ ಆಗಿ ನೋಡೋಣ. ಮೊದ್ಲಿಗೆ AI ಮತ್ತು ಕಲೆ, ಸೃಜನಶೀಲತೆ, ಇದರ ಬಗ್ಗೆ ಮಾತಾಡೋಣ. ಓಪನ್ AI image tool ಬಗ್ಗೆ ಏನ್ ಹೇಳಿದ್ರು?
ಹಾ, ಅದು ಬಹಳ ಸಕ್ಸಸ್ಫುಲ್ ಆಗಿದೆ ಅಂತಾರೆ. ಅತಿ ಬೇಗ 1 ಬಿಲಿಯನ್ ಅಂದ್ರೆ 100 ಕೋಟಿ ಚಿತ್ರಗಳನ್ನ ಸೃಷ್ಟಿ ಮಾಡಬಹುದು ಅಂತ ನಿರೀಕ್ಷೆ ಇದೆಯಂತೆ. ಜನ ಅದನ್ನ ಏನೇನಕ್ಕೋ ಬಳಸ್ತಿದಾರಂತೆ, ಅನಿಮೆ ಅವತಾರದಿಂದ ಹಿಡಿದು ಬಿಸ್ನೆಸ್ ಲೋಗೋಗಳವರೆಗೆ.
ಓ, 100 ಕೋಟಿ!
ಹೌದು. ಆದ್ರೆ ಇಲ್ಲೊಂದು ಮುಖ್ಯವಾದ ಚರ್ಚೆ ಇದೆ ಗೊತ್ತಾ? ಮಿಯಾಜಾಕಿ ಅಂತಹ ದೊಡ್ಡ ಕಲಾವಿದರ ಕರಕುಶಲತೆ, ಅವರ ಆರ್ಟಿಸ್ಟ್ರಿ ಮೇಲೆ ಇದರ ಎಫೆಕ್ಟ್ ಏನು ಅಂತ.
ಹೌದು ಹೌದು, ಅದು ಸರಿ. ಬಹಳ ಜನಕ್ಕೆ ಆ ಚಿಂತೆ ಇದೆ.
ಅದಕ್ಕೆ ಆಲ್ಟ್ಮನ್ ವಾದ ಏನಪ್ಪಾ ಅಂದ್ರೆ, ಈ ಟೆಕ್ನಾಲಜಿ ಇದೆಯಲ್ಲ, ಇದು ಕಂಟೆಂಟ್ ಕ್ರಿಯೇಷನ್ ಅನ್ನು ಡೆಮೊಕ್ರಟೈಸ್ ಮಾಡುತ್ತೆ. ಅಂದ್ರೆ ಹೆಚ್ಚು ಜನರಿಗೆ ತಮ್ಮ ಕ್ರಿಯೇಟಿವಿಟಿಯನ್ನು ತೋರಿಸೋಕೋ ಅವಕಾಶ ಕೊಡುತ್ತೆ. ಮೊದಲು ಇದ್ದ ಅಡೆತಡೆಗಳನ್ನ ಕಮ್ಮಿ ಮಾಡುತ್ತೆ.
ಸರಿ.
ಹಾ, ಇದು ಕೆಲವು ಕಲಾ ಪ್ರಕಾರಗಳನ್ನು ಬದಲಾಯಿಸಬಹುದು ನಿಜ, ಆದರೆ ಒಟ್ಟಾರೆಯಾಗಿ ಸಮಾಜಕ್ಕೆ ಇದು ಒಳ್ಳೇದು ಮಾಡುತ್ತೆ ಅಂತ ಅವರ ನಂಬಿಕೆ. ಸ್ಮಾರ್ಟ್ಫೋನ್ ಅಥವಾ ಇಂಟರ್ನೆಟ್ ಬಂದ ಹಾಗೆ ಅಷ್ಟೇ, ಎಲ್ಲರಿಗೂ ಹೊಸ ಸಾಧ್ಯತೆಗಳನ್ನು ತೆರೆಯುತ್ತೆ.
ಓಕೆ, ಈಗ ಜಾಬ್ಸ್ ಕಡೆ ಬರೋಣ. ಉದ್ಯೋಗಗಳ ಬಗ್ಗೆ ಎಲ್ಲರಿಗೂ ಸ್ವಲ್ಪ ಆತಂಕ ಇದ್ದೇ ಇದೆ ಅಲ್ವಾ? ಆಲ್ಟ್ಮ್ಯಾನ್ ಇದನ್ನ ಹೇಗ್ ನೋಡ್ತಾರೆ?
ಅವರು ಒಪ್ಕೋತಾರೆ. ಕೆಲವು ಕೆಲಸಗಳು, ಉದಾಹರಣೆಗೆ ಕೆಲವು ರೀತಿಯ ಕಸ್ಟಮರ್ ಸರ್ವಿಸ್ ಜಾಬ್ಸ್, ಪೂರ್ತಿಯಾಗಿ ಎಐಯಿಂದ ರೀಪ್ಲೇಸ್ ಆಗ್ಬೋದು.
ಹೌದು.
ಆದರೆ ಹೆಚ್ಚಿನ ಉದ್ಯೋಗಗಳು ಕಣ್ಮರೆ ಆಗಲ್ಲ, ಬದಲಾಗಿ ಅವು ವಿಕಸನ ಹೊಂದುತ್ತವೆ ಅಂತ ಹೇಳ್ತಾರೆ. AI ಒಂದು ಟೂಲ್ ಆಗುತ್ತೆ ಅಷ್ಟೇ.
ಟೂಲ್. ಆದ್ರೆ ವಿಕಸನ ಅನ್ನೋದು ಕೇಳೋಕ್ ಸುಲಭ, ನಿಜವಾಗ್ಲೂ ಅದಕ್ಕೆ ಹೊಂದ್ಕೊಳ್ಳೋದು ತುಂಬಾ ಜನಕ್ಕೆ ಕಷ್ಟ ಆಗ್ಬೋದಲ್ವಾ?
ಖಂಡಿತ, ಆ ಚಾಲೆಂಜ್ ಇದೆ. ಅದಕ್ಕೆ ಅವರು ಗ್ರಾಫಿಕ್ ಡಿಸೈನರ್ಗಳು ಉದಾಹರಣೆ ಕೊಡ್ತಾರೆ ನೋಡಿ. ಫೋಟೋಶಾಪ್ ಬಂದಾಗ ಡಿಸೈನರ್ಗ ಕೆಲಸ ಹೋಯ್ತಾ? ಇಲ್ಲ ಅಲ್ವಾ?
ಇಲ್ಲ, ನಿಜ.
ಟೂಲ್ಸ್ ಬದಲಾಯಿತು ಅಷ್ಟೇ. ಆದರೆ ಡಿಸೈನರ್ಗಿರ್ಬೇಕಾದ ಆ ಸೌಂದರ್ಯ ಪ್ರಜ್ಞೆ, ಅಂದ್ರೆ ಟೇಸ್ಟ್, ಆ ಕ್ರಿಯೇಟಿವಿಟಿ, ಅದು ಹಾಗೆ ಉಳಿತು. ಈಗ AI ಸಹಾಯದಿಂದ ಬಹುಶಃ ಕ್ವಾಲಿಟಿ ಎಕ್ಸ್ಪೆಕ್ಟೇಷನ್ ಇನ್ನೂ ಜಾಸ್ತಿ ಆಗ್ಬೋದು.
ಸರಿ ಸರಿ. ಮತ್ತೆ ಪ್ರಾಂಪ್ಟ್ ಇಂಜಿನಿಯರ್ ಅಂತ ಹೊಸ ಜಾಬ್ಸ್ ಬಗ್ಗೆನೂ ಹೇಳಿದ್ರಂತೆ. ಅಂದ್ರೆ ಏನದು?
ಅದೇ, ಎಐಯಿಂದ ನಮಗೆ ಬೇಕಾದ ರಿಸಲ್ಟ್ಸ್, ಅಂದ್ರೆ ಒಳ್ಳೆ ಚಿತ್ರಾನೋ ಟೆಕ್ಸ್ಟೋ ಪಡಿಬೇಕಾದ್ರೆ ಅದಕ್ಕೆ ಹೇಗೆ ಸರಿಯಾದ ಇನ್ಸ್ಟ್ರಕ್ಷನ್ಸ್ ಅಥವಾ ಪ್ರಾಂಪ್ಟ್ಸ್ ಕೊಡಬೇಕು ಅನ್ನೋದ್ರಲ್ಲಿ ಎಕ್ಸ್ಪರ್ಟ್ ಆಗಿರೋರು.
ಓ, ಇಂಟ್ರೆಸ್ಟಿಂಗ್.
ಹಾ, ಮೊದಮೊದಲು ಇಂಥ ಕೆಲಸಗಳನ್ನ ಜನ ಗೇಲಿ ಮಾಡ್ಬೋದು. ಆದರೆ ಟೆಕ್ನಾಲಜಿ ಬೆಳೆದಾಗೆ ಇವು ಮುಖ್ಯ ಆಗ್ತವೆ ಅಂತ ಆಲ್ಟ್ಮನ್ ಹೇಳ್ತಾರೆ.
ಅವರೇ ಹೇಳ್ತಾರೆ, ಅವರು ಯುವಕರಾಗಿದ್ದಾಗ ಕಂಪ್ಯೂಟರ್ ಪ್ರೋಗ್ರಾಮಿಂಗ್ ಅಂದ್ರೆ ಅದೊಂದು ಹಾಬಿ ಅಷ್ಟೇ ಅನ್ಕೋತಿದ್ರಂತೆ. ಈಗ ನೋಡಿ, ಅದು ಎಷ್ಟು ದೊಡ್ಡ ಇಂಡಸ್ಟ್ರಿ ಆಗಿದೆ.
ಹೌದು, ಹೌದಲ್ಲ.
ಆಮೇಲೆ ಕೋಡಿಂಗ್ ಫೀಲ್ಡ್ನಲ್ಲಂತೂ ಮುಂದಿನ ಒಂದೆರಡು ವರ್ಷದಲ್ಲಿ, ಅಂದ್ರೆ 2025-26ರಷ್ಟೊತ್ತಿಗೆ ಕೋಡರ್ಗಳ ಪ್ರೊಡಕ್ಟಿವಿಟಿ 10 ಪಟ್ಟು ಜಾಸ್ತಿ ಆಗ್ಬೋದು ಅಂತ ನಿರೀಕ್ಷೆ ಇದೆಯಂತೆ.
10 ಪಟ್ಟು!
ಹೌದು. AI code ಬರೆಯೋಕೆ ಹೆಲ್ಪ್ ಮಾಡುತ್ತೆ, ಎರರ್ಸ್ ಹುಡುಕುತ್ತೆ, ಆಟೋಮೇಟೆಡ್ ಟೆಸ್ಟಿಂಗ್ ಮಾಡುತ್ತೆ, ಹೀಗೆ. ಇದು ಕೋಡರ್ಗಳನ್ನು ತೆಗೆದು ಹಾಕೋದ್ಕಿಂತ ಹೆಚ್ಚಾಗಿ ಅವರ ಕೆಪಾಸಿಟಿಯನ್ನು ಜಾಸ್ತಿ ಮಾಡುತ್ತೆ.
ಈಗ ಸ್ವಲ್ಪ ಭಾರತದ ಕಡೆ ಗಮನ ಹರಿಸೋಣ. ಓಪನ್ ಎಐಗೆ ಇಂಡಿಯಾ ಬಹಳ ಮುಖ್ಯವಾದ ಮಾರ್ಕೆಟ್ ಅಂತೆ.
ಹೌದೌದು. US ಹೊರತುಪಡಿಸಿದ್ರೆ AI ಅಡಾಪ್ಷನ್ನಲ್ಲಿ ಇಂಡಿಯಾ ತುಂಬಾ ಫಾಸ್ಟಾಗಿ ಬೆಳೀತಿದೆ ಅಂತ ಆಲ್ಟ್ಮನ್ಗೆ ಅನ್ಸಿದೆಯಂತೆ. ಇಲ್ಲಿನ ಯೂಸರ್ಸ್ ಬಹಳ ವಿಧ ವಿಧವಾಗಿ AI ಬಳಸ್ತಿದಾರಂತೆ.
ಆದ್ರೆ ಬೆಲೆ ಒಂದ್ ಸಮಸ್ಯೆ ಅಲ್ವಾ? AI models run ಮಾಡೋಕೆ ತುಂಬಾ ಖರ್ಚಾಗುತ್ತೆ ಅಂತಾರಲ್ಲ?
ನಿಜ, ಅದನ್ನು ಅವರು ಒಪ್ಕೋತಾರೆ. ಕಂಪ್ಯೂಟ್ ಕಾಸ್ಟ್ ಇನ್ನೂ ಜಾಸ್ತಿ ಇದೆ. ಅದಕ್ಕೆ ಅದನ್ನ ಕಡಿಮೆ ಮಾಡೋಕೆ ಹೆಚ್ಚು ಎಫಿಷಿಯಂಟ್ ಮಾಡೆಲ್ಗಳ ಮೇಲೆ ಕೆಲಸ ಮಾಡ್ತಿದ್ದೀವಿ ಅಂತ ಹೇಳ್ತಾರೆ.
ಸರಿ, ಭಾರತದ IT service industry ಇದೆಯಲ್ಲ, ಸುಮಾರು $250 ಬಿಲಿಯನ್ ರಫ್ತು ಮಾಡುತ್ತೆ. ಅದರ ಮೇಲೆ ಇದರ ಪರಿಣಾಮ ಏನಾಗ್ಬೋದು?
ಹಾ, ಅದರ ಬಗ್ಗೆನೂ ಚರ್ಚೆ ಆಯಿತು. ಆಲ್ಟ್ಮನ್ ಸ್ವಲ್ಪ ಆಪ್ಟಿಮಿಸ್ಟಿಕ್ ಆಗಿದ್ದಾರೆ. ಜಗತ್ತಿನಲ್ಲಿ ಸಾಫ್ಟ್ವೇರ್ಗೆ ಡಿಮ್ಯಾಂಡ್ ಇನ್ನೂ ತುಂಬಾ ಇದೆ ಅಂತಾರೆ. ಕೋಡರ್ಗಳು ಹೆಚ್ಚು ಪ್ರೊಡಕ್ಟಿವ್ ಆದ ಹಾಗೆ ಒಟ್ಟಾರೆ ಇನ್ನೂ ಹೆಚ್ಚು ಸಾಫ್ಟ್ವೇರ್ ತಯಾರಾಗ್ಬೋದು ಅಂತ. ಇದನ್ನವರು ಜೆವೆನ್ಸ್ ಪ್ಯಾರಾಡಾಕ್ಸ್ಗೆ ಹೋಲಿಸ್ತಾರೆ.
ಜೆವೆನ್ಸ್ ಪ್ಯಾರಾಡಾಕ್ಸ್ ಅಂದ್ರೆ?
ಸರಳವಾಗಿ ಹೇಳೋದಾದ್ರೆ, ಒಂದು ರಿಸೋರ್ಸ್ನ ಹೆಚ್ಚು ಎಫಿಷಿಯಂಟ್ ಆಗಿ ಬಳಸೋಕೆ ಶುರು ಮಾಡಿದಾಗ ಅದರ ಬಳಕೆ ಕಡಿಮೆ ಆಗೋ ಬದಲು ಜಾಸ್ತಿ ಆಗುತ್ತೆ. ಯಾಕಂದ್ರೆ ಅದು ಅಗ್ಗ ಆಗುತ್ತೆ, ಸುಲಭ ಆಗುತ್ತೆ. ಉದಾಹರಣೆಗೆ, ಪೆಟ್ರೋಲ್ ಮೈಲೇಜ್ ಜಾಸ್ತಿ ಕೊಡುವ ಕಾರ್ ಬಂದ್ರೆ ಜನ ಕಡಿಮೆ ಓಡಾಡಲ್ಲ, ಬದಲಿಗೆ ಇನ್ನೂ ಜಾಸ್ತಿ ಓಡಾಡೋಕೆ ಶುರು ಮಾಡ್ತಾರೆ.
ಓ, ಹೌದಲ್ಲ.
ಅದೇ ಲಾಜಿಕ್ ಕೋಡಿಂಗೂ ಅಪ್ಲೈ ಆಗ್ಬೋದು ಅಂತ ಅವರ ಅನಿಸಿಕೆ. ಆದರೆ ಇದು ಎಲ್ಲಾ ಇಂಡಸ್ಟ್ರಿಗಳಿಗೂ ಸರಿ ಹೋಗಲ್ಲ ಅಂತನೂ ಹೇಳ್ತಾರೆ.
ಓಕೆ. ಇನ್ನೊಂದು ಗಮನಿಸಬೇಕಾದ ವಿಷಯ, AI ಸ್ಟಾರ್ಟಪ್ಗಳನ್ನ ಕೇವಲ ರ್ಯಾಪರ್ಗಳು ಅಂತ ಕರೆಯೋದ್ರ ಬಗ್ಗೆ ಎಚ್ಚರಿಕೆ ಕೊಟ್ರಂತೆ. ರ್ಯಾಪರ್ ಅಂದ್ರೆ ಇಲ್ಲಿ?
ಈ ಕಾಂಟೆಕ್ಸ್ಟ್ನಲ್ಲಿ ರ್ಯಾಪರ್ ಅಂದ್ರೆ ಓಪನ್ AI ಥರ ಬೇರೆ ದೊಡ್ಡ ಕಂಪನಿಯ ಟೆಕ್ನಾಲಜಿ ಮೇಲೆ ಒಂದು ಸಣ್ಣ ಲೇಯರ್ ಹಾಕಿ ಅಥವಾ ಸಣ್ಣ ಚೇಂಜ್ ಮಾಡಿ ಅದೇನೋ ತಮ್ಮದೇ ಹೊಸ ಪ್ರಾಡಕ್ಟ್ ಅಂತ ಹೇಳ್ಕೊಳ್ಳೋರು. ಓಪನ್ AI ಶುರುವಾದಾಗ ಅದನ್ನೂ ಹೀಗೆ ಆಡ್ಕೊಂಡಿದ್ರಂತೆ, ಇದೊಂದು ರಿಸರ್ಚ್ ಲ್ಯಾಬ್ ಅಷ್ಟೇ, ಗೂಗಲ್ ಮುಂದೆಲ್ಲ ನಿಲ್ಲೋಕಾಗಲ್ಲ ಅಂತ.
ಹೌದಾ?
ಹೌದು. ಹಾಗಾಗಿ ಸುಮ್ಮನೆ ಯಾವುದನ್ನೂ ತಳ್ಳಿ ಹಾಕಬಾರ್ದು ಅಂತಾರೆ.
ಹಾಗಾದ್ರೆ AI future ಬಗ್ಗೆ ಅವರ ನಿರೀಕ್ಷೆಗಳೇನು?
AI agents ಬಗ್ಗೆ ಬಹಳ ಭರವಸೆ ಎತ್ಕೊಂಡಿದ್ದಾರೆ. ಏಜೆಂಟ್ಸ್ ಅಂದ್ರೆ ನಮ್ಗೋಸ್ಕರ ತಾವೇ ಕೆಲಸ ಮಾಡಬಲ್ಲ AI ಪ್ರೋಗ್ರಾಮ್ಗಳು. ಉದಾಹರಣೆಗೆ, ಕೋಡಿಂಗ್ ಏಜೆಂಟ್ ತಾನೇ ಕೋಡ್ ಬರೆದು ಪುಲ್ ರಿಕ್ವೆಸ್ಟ್ ಕಳ್ಸೋದು.
ಪುಲ್ ರಿಕ್ವೆಸ್ಟ್ ಅಂದ್ರೆ?
ಅದು ಸಾಫ್ಟ್ವೇರ್ ಡೆವಲಪ್ಮೆಂಟಲ್ಲಿ ಬಳಸೋ ಒಂದು ಟೆಕ್ನಿಕ್.
ಒಬ್ರು ಬರ್ದ ಕೋಡ್ನ ಬೇರೆಯವರು ರಿವ್ಯೂ ಮಾಡಿ ಸರಿ ಇದ್ರೆ ಮೇನ್ ಪ್ರಾಜೆಕ್ಟ್ಗೆ ಸೇರ್ಸ್ಕೊಳ್ಳೋ ಪ್ರಾಸೆಸ್.
ಓ, ಸರಿ.
ಹಾ, ಅದೇ ರೀತಿ ನಮ್ಗೆ ಟ್ರಾವೆಲ್ ಬುಕ್ ಮಾಡೋದು, ಇಮೇಲ್ ನೋಡೋದು, ಹೀಗೆ ಸಣ್ಣ ಪುಟ್ಟ ಕೆಲಸಗಳನ್ನೆಲ್ಲ ಈ ಏಜೆಂಟ್ಸ್ ಮಾಡ್ಲಿವೆ ಅಂತ ನಿರೀಕ್ಷೆ ಇಟ್ಕೊಂಡಿದ್ದಾರೆ.
ಆದ್ರೆ ಇಲ್ಲೊಂದು ಸರ್ಪ್ರೈಸಿಂಗ್ ವಿಷಯನೂ ಹೇಳಿದ್ರಂತೆ. 10 ವರ್ಷದ ಹಿಂದೆ ಅವರು ಅಂದ್ಕೊಂಡಿದ್ದಕ್ಕಿಂತ AI impact ಸಮಾಜದ ಮೇಲೆ ಕಡಿಮೆ ಡ್ರಾಮ್ಯಾಟಿಕ್ ಆಗಿದೆ ಅಂತ.
ಹೌದು, ಅದು ನಿಜಕ್ಕೂ ಸ್ವಲ್ಪ ಅಚ್ಚರಿನೇ. AI ತುಂಬಾ ಪವರ್ಫುಲ್ ಟೂಲ್ ನಿಜ. ಆದ್ರೆ ನಮ್ಮ ದಿನನಿತ್ಯದ ಜೀವನದ ಬೇಸಿಕ್ಸ್ ಅಷ್ಟೇನು ಬದಲಾಗಿಲ್ಲ ಅಂತಾರೆ.
ಯಾಕೆ ಹಾಗೆ ಹೇಳಿದ್ರು?
ಇದನ್ನ ಅವರು ಪಾಸಿಟಿವ್ ಆಗಿ ನೋಡ್ತಾರೆ. ಯಾಕಂದ್ರೆ ತೀರಾ ವೇಗವಾಗಿ ಕೆಡವಿ ಕಟ್ಟುವಂತ ಬದಲಾವಣೆಗಳಾದ್ರೆ ಅದರಿಂದ ಒಳ್ಳೇದ್ಕಿಂತ ಕೆಟ್ಟದ್ದೇ ಜಾಸ್ತಿ ಆಗೋ ಚಾನ್ಸ್ ಇತ್ತು ಅಂತ ಅವರ ಅಭಿಪ್ರಾಯ. ನಿಧಾನವಾಗಿ ಅಡಾಪ್ಟ್ ಆಗೋದು ಬೆಟರ್.
ಹಾಗಾದ್ರೆ ಒಟ್ಟಾರೆ ಈ ಚರ್ಚೆಯಿಂದ ನಮಗ್ ಸಿಕ್ಕ ಮುಖ್ಯ ಪಾಯಿಂಟ್ಸ್ ಅಂದ್ರೆ, AI ಒಂದು ಪವರ್ಫುಲ್ ಟೂಲ್, ಇದು ಕ್ರಿಯೇಟಿವಿಟಿ ಮತ್ತು ಜಾಬ್ಸ್ ಎರಡನ್ನೂ ಬದಲಾಯಿಸ್ತಿದೆ. ಇಂಡಿಯಾ ಇದನ್ನ ಅಳವಡಿಸ್ಕೊಳ್ಳೋದ್ರಲ್ಲಿ ಮುಂದೆ ಇದೆ. ಜಾಬ್ಸ್ ಹೋಗೋದ್ಕಿಂತ ಹೆಚ್ಚಾಗಿ ಬದಲಾಗೋ ಸಾಧ್ಯತೆನೇ ಜಾಸ್ತಿ.
ಹೌದು. ಮತ್ತೆ ಆಲ್ಟ್ಮ್ಯಾನ್ ಅವರ ಆ ಅನಿರೀಕ್ಷಿತ ಒಳನೋಟ, AI ಸಾಮರ್ಥ್ಯ ಎಷ್ಟೇ ಇದ್ರೂ ಅದರ ಪರಿಣಾಮ ಇದುವರೆಗೂ ನಾವು ಅಂದ್ಕೊಂಡಿದ್ದಕ್ಕಿಂತ ಹೆಚ್ಚು ನಿಧಾನವಾಗಿದೆ ಅನ್ನೋದು.
ಕೊನೆಯದಾಗಿ ಕೇಳುಗರು ಯೋಚಿಸೋಕೆ ಇಲ್ಲೊಂದು ವಿಷಯ. ಟೆಕ್ನಾಲಜಿಯ ಕೆಪಾಸಿಟಿ ಹೀಗೆ ವೇಗವಾಗಿ ಬೆಳೀತಾನೇ ಇದೆ. ಹಾಗಾದ್ರೆ ನಮ್ಮ ದಿನನಿತ್ಯದ ಜೀವನದ ಮೇಲೆ, ಸಮಾಜದ ಮೇಲೆ ಇದರ ನಿಜವಾದ ಆಳವಾದ ಪರಿಣಾಮಗಳು ಯಾವಾಗ, ಹೇಗೆ ಕಾಣಿಸ್ತವೆ? ನಾವು ಕಾಯ್ತಿರುವ ದೊಡ್ಡ ಬದಲಾವಣೆಗಳು ನಾವು ಊಹಿಸದ ರೀತಿಯಲ್ಲಿ ಬರಬಹುದಾ?